ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. Jodi Pakkilu ಯೂಟ್ಯೂಬ್ ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ಒಂಜಿ ಚಿತ್ರದುರ್ಗದ ಒಂಜಿ ಪ್ರೋಗ್ರಾಮ್ ಉಂಡು, ಒಂಜಿ ಅಪರೂಪದ ಒಂಜಿ ಪ್ರೋಗ್ರಾಮ್. ಅಂಚಾದ್ ಅಡೆಗ್ ಪೋದು ಬರ್ರಂಡು, ಅಡೆಗ್ ಪೋವೊಂದುಲ್ಲ. ಅಂಚಾದ್ ಚಿತ್ರದುರ್ಗಗ್ ನಮ್ಮ ಯೂತ್ ಮೆಲಡಿಸ್ ಕುಡ್ಲದ ಪ್ರೋಗ್ರಾಮ್ ರಕ್ಷಣೆ ಬರೊಂದುಲ್ಲೆ. ಅಂಚಾದ್ ಪೋನಗ ದಾದ ಮಾತ ಗಮ್ಮತ್ ಆಪುಂಡು, ಐನಾತ್ ನಿಕ್ಲೊಟ್ಟಿಗೆ ಯಾನ್ ಪಟ್ಟೊಂದು ಅಂಚಿನ ಪ್ರಯತ್ನ ಮನ್ಪೆ. ಇನಿ ಬರ್ಸಲ ಜೋರುಂಡು. ಇತ್ತ agumbe ಘಾಟಿ ಸೆಕ್ಷನ್ ಆದ್ ಪೋಪುನು. ಅವು ನಿಜವಾದ ಅಲ್ಪ ಬರ್ಸ ಟೈಮ್ ಕೆಲವರ ಬ್ಲಾಕ್ ಉಪ್ಪುಂಡು. ಅಂಚಾದ್ ಚೂರು ಬೇಗ ಪಿದಾಡೊಂದುಲ್ಲ. ದಾಯೆ 6.5 ಗಂಟೆ ಜರ್ನಿ ಉಂಡು. ತುಕ ಪೋಂದು ಬಾತೆರ್ಗ. ಕೆಲವು ಆರ್ಟಿಸ್ಟ್ನಕುಲು ಒಟ್ಟಿಗೆ ಬರೊಂದುಲ್ಲೆರ್. ಏರ್ ಪೂರ ನಿಂಕ್ಲು ಗೊತ್ತಿಜ್ಜಿ, ಏರ್ ಮಾತ ಉಲ್ಲೆರ್ನು. ತುಕ ಒಟ್ಟಿಗೆ ಪೋವೊಂದು ಪಾತೆರ್ಗ. ಭಯಂಕರ ಬರ್ಸ ಮಾತ್ರ ಇನಿ. ಉಂದು ಮರಿಯಾಲ ಅಂದ ದೇವಣ್ಣ ಮುರಣಿ ಪೂರ ಚೂರು ಚೂರು ಮುಗಾಲಿತ್ತುಂಡು, ಬರ್ಸ ಕರೆಕ್ಟ್ ಬರೊಂದಿಜ್ಜಾಂಡ್. ಇತ್ತೆ ಕೋಡೆ ಇನಿ ಪೂರ ಬಾರಿ ಬರ್ಸ, ಮುಂಗಾರು ಮಳೆ. ಮುಕುಲು ಬೈಜೆರ್, ಅಂಚ ಮೊಕ್ಲೆಗ್ ವೇಟಿಂಗ್. ರಕ್ಷಣಕುಲು ಇಡೀ ಬರ್ಪೆ ಬಂಡೇರು. ಯಾಮಂಡ ಎದುರು ಸಾದಿ ಪೋಪುನೆ, ಆಂಡ ಇತ್ತೆ ಬರ್ಸ ಬರೊಂದುಂಡು. ಯಾಮಂಡ ಎನ್ನ ಗಾಡಿ ಕೊನಪುಜಿ. ಅಂಚಾದ್ ಬರ್ಸಗ್ ಪೊಕ್ಕಡೆ ಚಂಡಿ ಆಪುಂಡು. ಅಂದ್ ಪಂಡ ಎಂತೂ ಈ ಮೇಟಾದೆ ಪೋಪುನು. ಅಂಚಾದ್ ಬರ್ಪೆ ಅಂದ್ ಪಂಡೇರು. ತುಕ ವೆಯ್ಟ್ ಮಂತೊಂದುಲ್ಲ, 2 ನಿಮಿಷ ಬರ್ಪೆರಿಗೆ. ತುಕ 2 ನಿಮಿಷ ಪಂಡ ಒಂಜಿ ಒಂಜಿ ಕಾಲು ಗಂಟೆ ಬೋಡ. ಈ ಮೇಟ್ ನಾಡು, ಆ ಮೇಟ್ ಬರೊಂದುಲ್ಲ ಮತ್ತೆ. ಬತ್ತೇರು ಬತ್ತೇರು, ಬಿನ್ನೇರು ಬತ್ತೇರು. ಬೊಲ್ಲ ಇದನ್ನು ಬೊಲ್ಲ ಬೊಲ್ಲ ಇದನ್ನು ತಿಳಿ. ಒಂದು ಉರ್ವ ಸ್ಟೋರ್ ಚೂರು ಎದುರು. ಹಾ? ಕೊಟ್ಟಾರ, ಕೊಟ್ಟಾರದ ಅಲ್ಪ ಬೊಲ್ಲ ಬರಿಟಿ. ನಾನು ನಮ್ಮನೆ ಬರ್ಸಾ ಇದ್ದೀನಿ.
ಎದುರು ಗಾಡಿ ಮಾರ್ರೆ, ಮೆಲ್ಲ ಬೊಲ್ಲ ಮೆಲ್ಲ.
ಬೇಗ ಒಂಚೂರು ಪೊಡಿ ಜಾಸ್ತಿ ಬರಿಟಿ ಕುಲ್ಲ.
ಅಂತ ಡ್ರೈವಿಂಗ್.
ರಕ್ಷಣೆ ಮಾಡ್ರು ಬೇಗ. ಇತ್ತ ಚೂರು ಲುಕ್ ಚೇಂಜ್ ಆದನ್ ಮೇನ. ಇತ್ತ ಡ್ರೈವಿಂಗ್ ಡ್ರೈವಿಂಗ್ the ಬರಿಟಿ ಕುಲ್ಲಿ ಕೂಡಲೇ ಬುಕ್ ಹಾಕಿದ್ರು.
ಬಿಡ್ಪಿನ ದೈಕ್ ಮಂದಿರ ಬಕ.
ಎಸ್, ಮಸ್ತ್ ಸಮಯ ಹಿಡ್ದು ಬೊಕ್ಕ ಒಂಜಿ ಲಾಂಗ್ ಪ್ರೋಗ್ರಾಮ್ ಒಂದು ಲಿಂಚ ಒಂದು ಯೂತ್ ಮೆಲೋಡಿಸ್ ಕುಡ್ಲದ chitradurga ಲಾಂಗ್ ಒಂಜಿ.
ಖುಷಿ. ಫ್ರೀ ಇತ್ತು ಅಂತೆ, ಸೀಸನ್ ಆಫ್ ಆದಿತ್ತು. ಪ್ರೋಗ್ರಾಮ್ ತಿಕ್ಕನ ಖುಷಿ ಆಯ್ತು. Chitradurga ಲಾಂಗ್, chitradurga ಫಸ್ಟ್ ಟೈಮ್ ಬಂತು ಪ್ರೋಗ್ರಾಮ್.
ಅಂಚ.
ಒಟ್ಟಿಗೆ ಉಲ್ಲೇರು ಪಿರೋಡು ಸೌಂಡ್ ಇಂಜಿನಿಯರ್ ಅದು ಸುನಿಲ್ ಉಲ್ಲೇರು, ಒಟ್ಟಿಗೆ ಪ್ರತಿಜ್ಞೆ ಉಲ್ಲೇರು. ಪ್ರತಿಜ್ಞೆ ಒಂಜಿ ಹಾಗೆ ಬಂದೆ.
ಅಂಚ ಒಟ್ಟು ಪೋಂದ್ರೆ ಇತ್ತೆ ಕುಡೋರಿ ಬರ್ರಲ್ಲ ರಾಕೇಶ್ ಅನ್ನೆ, ನಮ್ಮ ಇನ್ನಿತ ಹೋಸ್ಟ್. ಅಂಚ ಅದು ಯಾರು ಶಿವಮೊಗ್ಗಡ ದಿಕ್ಕು ಅಂತೀರಿ. ತುಕ ಶಿವಮೊಗ್ಗಡ ಒಂಜಿ ಪಿಕ್ ಮಂತದೆ. ಬೊಕ ಸಿಂಕ್ ಹೋಗುನ ಬೊಕ ಒಲ್ಲ ಸ್ಟಾಪ್ ಇಜ್ಜಿ, ಲೇಟ್ ಲಾತನೆ.
ಕನ್ನಡಕ ದೆಪ್ಪುನಡ ಕಾತಿನ ಎಕ್ಕಡೆ ಒಂದರ.
ಅಂಚ ಆಗ ಕನ್ನಡಕ್ಕೆ.
ಎದುರು ಗಾಡಿ ಉಂಟು.
ಬಣ್ಣ ಕನ್ನಡಕ್ಕೆ ಇತ್ತು ಆಗ ಒಂಜಿ ಗ್ರಿಪ್. ಅಂಚ ಅದು ತುಕ ಪೋಯ್.
ಸ್ಕಿಪ್ ಮಂತ್.
ಸ್ವಲ್ಪ agumbe ಸ್ಟಾರ್ಟ್ ಆಪ್ ಹಿಡ್ದು ಚೂರು ಪಿರ ಒಂಜಿ ಹೋಟೆಲ್ ಅಲ್ಲಿ ಪೊಂತ ಒಂಜಿ ಚಾ ಪರ್ದು ಪೋಯಿ. ದಾಯೆ ಬೊಕ್ಕ ಆಗುಂಬೆಡ್ ದಾಲ ತಿಕ್ಕುಜಿ, ಘಾಟ್ ಕರಿದೆ ಬೊಕ್ಕ. ಅಂಚಾದ್ ಒಂಚೂರು ಚಾ ಪರ್ದು ಪೋಯಿ ಇಂದು ಮೂಲು ಉಂತದ ಪರ್ದು ಅರ್ಕ. ಲೊಕೇಶನ್ ಬಾರ್ಲ ಹಾಕೊಂಡು ಬೃಂದಾವನ ಬಂದು ಮುಲ್ಪ ಹೋಟೆಲ್ ಬಂದು ಉಂತಾದ ಬಾರ್ಲಾಗದ ಲೊಕೇಶನ್. ನನ್ನ ಘಾಟ್ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಪುಂಡು.
ದಾದ ಅಂತ ಹತ್ತೀನಿ.
ಭಾರಿ ಶೋಕು ಟಾಯ್ಲೆಟ್.
ಮುಲ್ಪ ಘಾಟ್ ಸೆಕ್ಷನ್ ಒಂಜಿ ಸಮಸ್ಯೆ ಮರಿಯಲಾಡು ದಾದನ ಬ್ಲಾಕ್ ಆತನು ಮರ ಮಗ್ರದಿನ ಹತ್ತು ದಾದನ್ ಗೊತ್ತಿಜ್ಜಿ. ರಕ್ಷಣೆ ತೀರೆ ಪೋತೆ ಅಲ್ಪ ತಗೊಂದಿಲ್ಲ, ಅಲ್ಪ ಒಂದು ತಗೊಂಡೆ ದಾದನ್ ಗೊತ್ತಿಜ್ಜಿ. ಮಂಗೆ ಗಿಡ ತಂದು ಬರೋದು ನಾನು ಬಲ್ತ ಮರದಲ್ಲಿ.
ತೂಲೆ ತೂಲೆ.
ತೂಲೆ ರಕ್ಷನ್ನ ಪ್ರತಿರೂಪ, ರಕ್ಷನ್ನ ಪ್ರತಿರೂಪದಲ್ಲಿ ರಕ್ತದ ಪ್ರತಿರೂಪ, ರಕ್ಷನ್ನ ಪ್ರತಿರೂಪದಲ್ಲಿ ಘಾಟ್ ಸೆಕ್ಷನ್ ಅಲ್ಲಿ.
ಒಂದು ಕಾಪು
ಆ ರಕ್ಷಣೆ, ಓ ರಕ್ಷಣೆ. ಘಾಟ್ ಸೆಕ್ಷನ್ ಕರಿದು ಮುಲ್ಪ ಒಟ್ರಶಿ ಮೈಂದ್ ಘಾಟ್ಲ ಮೈಂದ್ ಇತ್ತುಂಡು. ಆಂಡ ಮುಲ್ಪ ಮಸ್ತ್ ಮೈಂದುಂಡು. ಒಂಚೂರು ಎದುರು ಬನಗ ದಾಲ ತೋಜೊಂದೆ ಜನ ಹೆಡ್ಲೈಟ್ ಪಾಡೊಂದು ಪೋವೊಂದಿತ್ತ. ಆಂಡ್ಲ ಬಾರಿ ಖುಷಿ ಆವೊಂದುಂಡು. ದಾಯೆ ಪಂಡ ವೆದರ್ ಅಂಚ ಇತ್ತುಂಡು, ಒಂಚೂರು ತಂಪಾದ್ ಬಾರಿ ಲೈಕ್ the weather. ಎಂಗ್ಲಿತ್ತ ಚೆನ್ನಗಿರಿಗೆ ರೀಚ.
ಎನ್ನ ಕ್ಯಾಪ್. ಕಾರ್ದ.
ಕ್ಯಾಪ್ ಕಾರ್ದ ಬಿರದ ಕ್ಯಾಪ್ ಟ್ಯಾಗ್ ಕಟ್ಟಾದಿತ್ತು.
ತಾ ಕಟ್ಟಾದಿದ್ದೆ.
ಕ್ಯಾಪ್ ರಟ್ಟಂಡವು. chitradurga ಕ್ಕೆ ರೀಚ್ ಆಯ ನಮ್ಮ ನಮ್ಮ ಒಂಜಿ 1 ಗಂಟೆಗೆ ಬಿದಾಡ್ತದೆ. ಮೂಲು ಕಲ್ಲಿನ ಕೋಟೆ ತೋಜೊಂದುಂಡು.
ಕಲ್ಲಿನ ಕೋಟೆ ಕಲ್ಲು.
ಕಲ್ಲು ಮಾತ್ರ ಅಲ್ಲೇ ಮೂಲ ಉಂಟು, ದಯಮೆಟ್ಟು ಉಂಡಲ್ಲಿ. ನಮ್ದೆ ನಮ್ದೆ ಕಲ್ಲು.
ತೋಟ ರೀತಿ.
ತೋಟದ ಇದು ಚಿಪ್ಪ ಚೀಲ ಆತನ ಕಲ್ಲು ಬರ ಅಂಚಾದ ಪ್ರೋಗ್ರಾಮ್ ಲೇಟ್ ಆಂಡ ರಪ್ಪ ಬೋರ್ಡ್.
ಕಲ್ಲಿನ ತೋಟ ಅವು.
ಎಂಕ್ಲು ಒಂಜಿ 7 ಗಂಟೆಗಳ ರೀಚ್ ಆತೋಡು. ನಮಕ್ ಘಾಟ್ ಸೆಕ್ಷನ್ ಪೂರ ಚೂರು ಗಡಿಬಿಡಿ ಅದು ಲೇಟ್ ಆಂಡ್ ತುಕ ಐನಾತು ಬೇಗ ಪೋಯಿ, ಜಾಸ್ತಿ ಲೇಟ್ ಆನ್ ನೋಡ್ಜಿ. ರೀಚ್ ಆಯ 7:15 ಆಂಡ್, ಲೇಟ್ ಆಂಡ್. ರಾಕೇಶ್ ಅಣ್ಣ ಎಲ್ಲೇರು ಮೂಲು. ರಾಕೇಶ್ ಅಣ್ಣ ನಮಸ್ತೆ.
ನಮಸ್ತೆ.
ಸೌಖ್ಯತೆ? ಕುಡ್ಲದಂಜಿ ಬಾರಿ ಪೆರ್ಮೆದಂಜಿ ಹೋಸ್ಟ್ ಮೇರ್. ಮೇರ್ ಪ್ರತಿಜ್ಞೆ ಬಂದು ಮೇರ್ಲ ಬಾರಿ ಒಂಜಿ ಫೇಮಸ್ ಸಿಂಗರ್ ಮೇರ್. ನಮ್ಮ ಸುನೀಲ್ ಬ್ರೋ ಬಾರಿ ಒಂಜಿ ಎಡ್ಡೆ ಆಪರೇಟರ್ ಮೇರ್, ಸೌಂಡ್ ಆಪರೇಟರ್. ಆಯನ ಗೊತ್ತನ್ನದ ಮುರುಂಗೇಶಿ. ಅಂಚಾದಿದ್ದೆ ರೆಡಿ ರೀಚ್ ಆಯ್ತೆ. ಆಯ್ತು, ಬೇಗ ಹೋದ್ರಪ್ಪ ಬಿದಡು. ರೀಚ್ ಆಗಿದೆ. ಆಯ್ತು ಬರ ಪತ್ತೊಂಬ ಒಂದಲ್ಲ. ಬಾರಿ ಶೋಕ್ ಮಂದಿರ್ ಮುಲ್ಪ ಡೆಕೋರೇಷನ್ ಪೂರ ಬಾರ್ ಲೈಕ್ ಮಂದಿರ್ ತುಲೆ. ಜಿಗ್ಗ ಮಂದಿರ್ ಜಿಗ್ಗ ಮಕ್ಕಳೇನಿಂತ ಮದಿಮೆ ಮದಿಮಾಲ ಇಂಥ ಸೆಲೆಬ್ರಿಟೀಸ್ ಫೋಟೋಶೂಟ್ ಒಂದು ನಾನು ಸೀತ ಫುಲ್ ರೆಡಿ ಆದಾಂಡ್. ರೆಡಿ ಆದ ನಾನು ಒಂತೆ ಬರ್ತಾರೆ ಪ್ರೋಗ್ರಾಮ್ ಸ್ಟಾರ್ಟ್. ಜನ ನನ್ನ ಬೈಜೇರಿ. ರಾಕೇಶ್ ಫುಲ್ ಸೆಟ್ ಸೆಟ್ ಅದ. ಎಸ್, ರಕ್ಷಣಾ ರೆಡಿ ಅದ, ರೆಡಿ ಅದ.
Ever ready.
ಊರು ರೆಡಿ ಆಯ್ತಾರೆ. ನಮ್ಮ ಇನ್ಸ್ಟ್ರೂಮೆಂಟ್ಸ್ ದಕ್ಲು ಪೂರ ಮಾತ ಕುಡ್ಲದಾಗುಲಿ. ಅಂಚಾದ ನಾನು ಒಂಚೂರು ಬರ್ತಾರೆ. ರೈಸ್ ಆಯ್ರ ಮಾತ್ರ ಬಾಕಿ. ಎಡಂಡ ಎಡಂಡ ಎಡಂಡ. ಎಂಕಲೆಗ್ ಅಲ್ಪ ನಮ್ಮ ಪಚ್ಚನಾಡಿದ ಚೆಂಡೆ ಟೀಮ್ ದಕುಲ ತಿಕ್ಕೀರ್. ಅಂಚಾದ್ ಮಸ್ತ್ ಖುಷಿ ಆಂಡ್ ಅಕ್ಲೆನ್ ತೂದು. ದಾಯೆ ಪಂಡ ಕುಡ್ಲರ್ದ್ ಚೆಂಡೆ ಟೀಮ್ಲ ಬೈದಿನ ಬನ್ನಗ ಮುಲ್ಪ ವಿಷಯ ಎಂಚ ಪಂಡ ಮುಲ್ತ ಮದಿಮೆ ಪೂರ ದುಮುದಾನಿ ರಿಸೆಪ್ಷನ್, ಮನದಾನಿ ಮದಿಮೆ. ಅಂಚ ಮೊಕುಲು ಪಾಪ ದುಮ್ದಾನಿ ಬೈದೆರಿಗೆ.
ಈ ಒಂದು ಸಂಗೀತ ರಸ ಸಂಜೀವನ ಸುಂದರವಾದ ಸಂಜೆ ನಿಮ್ಮ ಮಾಲೀಕರು ಮಾಡಿಕೊಟ್ಟಂತಹ ಕುಟುಂಬಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮೊದಲನೇ ಹಾಡಿಗೆ ನಾವು ಚಿತ್ರಗೀತೆಯ ಕಡೆಗೆ ಸಾಗ್ತಾ ಇದ್ದೇವೆ.
ಮುಲ್ಪ ಪೂರ ಇಂಚೆನೆ ನಮ್ಮ ಪಂಡ ಕುಲೊಂದು ತೂಪುನು ಕಮ್ಮಿ, ಬತ್ತದ ಎದುರು ಎದುರು ಬತ್ತದ ಡ್ಯಾನ್ಸ್ ಮನ್ಪುನು ಪೂರ ಬಾರಿ ಗಮ್ಮತ್ ಉಪ್ಪುಂಡು. ಬೊಕ್ಕ ಅತಿಥಿ ಕಲಾವಿದೆರ್ ಮಸ್ತ್ ಜನ ಇತ್ತೆರ್. ಮಸ್ತ್ ಜನ ಬತ್ತದ ಯಾನ್ ಪದ್ಯ ಅನ್ಪೆ ಅಂದ್ ಪೂರ ಬತ್ತ ಪದ್ಯ ಪನೊಂತೆರ್. ಅಂತೂ ಗಮ್ಮತ್ ಆತುಂಡು ಪೂರ. ಅದು ವನಸುಗ್ ಬತ್ತ ಮುಲ್ಪ ಉಲ್ಟಾ ವನಸು ದುಂಬೆ ಸ್ವೀಟ್ ಕೊರ್ಪೆರ್, ಪಾಯಸ ಪೂರ ಪಾಡ್ದೆರ್. ಬಾರ್ಲ ಹಾಕೊಂಡು ಮಾತ್ರ ಸ್ವೀಟ್ ದೋಸೆ ಲಂಚನೆ ಬಾರ್ಲ ಹಾಕೊಂಡು.
ತುಂಬ ಬಡ ಸೋಹೆಜು.
ಮುಲ್ತು ಎಂಕುಲು ಚಿತ್ರದುರ್ಗದ ಎಕಾಡ್ ಬಿದಾರ್ದ ನಾನಾಲ ಹೊಳಲ್ಕೆರೆಡೆ ಇಲ್ಲ. ಮುಲ್ಪ ಐಕ್ ತಕ್ಕ ರೈಲ್ವೆ ಗೇಟ್ಲ ಬುಡ್ದುಂಡು. ಉಂತುದು ಮೂಲ ಅರ್ಧ ಗಂಟೆ ಇತ್ತೆ ರೈಲ್ ಪೋಯಿನಿ. ಆಂಡ ಪೋಯಿನಿ ಮಾತ್ರ ಒಯ್ತು ಪೋತುನು ಮಾತ್ರ. ಸುನಿಲ್ ಭಾಯ್, ಇಂಚ ಒಂದುಂಡು?
ಸೂಪರ್.
ರಾಕೇಶ್ ಭಾಯ್?
Super super.
Super ಒಂದುಂಡೆ.
Super.
S, ನಮ್ಮ ರಕ್ಷಣೆರು ಒಂಜಿ ಮುತುವರ್ಜಿಡೇರು ಡ್ರೈವರ್ ಗುಲ್ದೇರು.
ಕುಲ್ದಿರು.
ಅಂಚಾದ್
ಕಾಂಡ ಆಜರಂಟೆಗೆ.
ಗಾಡಿದ ಮಾಲೀಕೇರಿ ಚಾಲಕರಾದ ಗುಲ್ದೇರು.
ಚಾಲಕಿಯರು ಮಾಲಕಿಯರು.
ಮಾಲಕೇರ್ಲಾರೆ ಚಾಲಕೇರ್ಲಾರೆ ತುಕ.
ಪಿರವಡೆ ನಮ್ಮ ಬಾಲಕಿಯರು.
ಬಾಲಕಿಯರು.
ಪಿರವಡ್ ನಮ್ಮ ರಡ್ಡು ಬಾಲಕೇರ್ಲೇರು. ಅಂತೂ ಕೈತಲ್ ಕೈತಲ್ ಅವನು ಬತ್ತ. ಅಂದು ನಮ್ಮ ಹತ್ತೂರು ಚರ್ಚ್, ನಮ್ಮ ಕಾರ್ಕಳ ಪೋಪುನ ರೋಡ್ ತಿಕ್ಕುಂಡು. ಒಂದು ಹೆಚ್ಚಿನ ಕ್ಲೆ ಮಾತೆರೆಗ್ಲ ಗೊತ್ತುಂಡು ಕುಡ್ಲಡ್. ದಾಯೆ ಪಂಡ ಬಾರಿ ಫೇಮಸ್ ಚರ್ಚ್ ಉಂದು. ಮುಲ್ತ ಜಾತ್ರೆಗ್ ಹೆಚ್ಚಿನ ನಮ್ಮ ತುಳುವೆರ್ಲ ಮಾತೆರ್ಲ ಬರ್ಪೇರಂದು ಸುದ್ದಿ ಉಂಡು. ಬೊಕೊಂಜಿ ದಾದ ಪಂಡಂದಾಂಡ ಕಾಂಡೆ ಕಾಂಡೆ ನಮ್ಮ ಒಂಜಿ ರೀಚನಾಗಿ 7 7:30 ಮುಟ್ಟ ಕೈತಲ್ ಕೈತಲ್ ಆಪುಣ ಅಂತ ತೋಜುಂಡು. ದಾಯೆ ಪಂಡ ಎಂಕುಲು ಪಿದಡ್ನಗಲ ಅಲ್ಪ ಚೂರು ಲೇಟ್ ಆದಿತ್ತು. ಬೊಕ ರಾತ್ರೆ ಮೆಲಾನೆ ಬರ್ಪುನು ಜಾಸ್ತಿ ಫಾಸ್ಟ್. ಬೊಕ ಅಲ್ಪ ಅಲ್ಪ ಚೂರು ಚಾ ಬರೊಂದು ಅಂಚ ಬತ್ತೀನಿ. ಇಲ್ಲ ಬೈದೆ ಇಲ್ಲ ಕಾಂಡೆ ಕಾಂಡೆ ಆತನ ರೀಚ್ ಅನಾಗ ಅಂಚ ಅದು ಬೆಚ್ಚ ಬೆಚ್ಚ ಚಾ ರೆಡಿ ಆವೊಂದುಂಡು. ಬಿಟ್ಟೆನ ಕಡೆ ಬೆಚ್ಚ ಬೆಚ್ಚ ಚಾಲ ಬೊಕ ಉರ್ದುದ ದೋಸೆಲ, ಖಾಲಿ ದೋಸೆ.
ವಾಯ್ಸ್ ಡಲ್ ಉಂಟು.
ವಾಯ್ಸ್ ಡಲ್ ಉಂಡು. ಅವು ಬಣ್ಣ ಸುಸ್ತಾತನ್ ಟ್ರಾವೆಲ್ ಸರಿ ಕಟ್ಟಿ ನಿದ್ರೆ ಇಜ್ಜಿ ಇತ್ತ ಜೆಪ್ಪೊಡು. ಒಂಚೂರು ತಿಂದು ಜೆಪ್ಪುನಿ. ಯಾನ್ ಅಂಚನೆ ಜೆಪ್ಪುನೆ ಬತ್ತದು ಜೋರು ಬಡಾದಿತ್ತು ಅಂಚ ತಿಂದು ಜೆಪ್ಪುಗ.
ವಿಸ್ಮಯ ಆತನ ಎಂಕಲ್ ಇಲ್ಲ.
ಒಂಜಿ ವಿಸ್ಮಯ ಆತನು. ವಿಸ್ಮಯ ವಿಸ್ಮಯ ಇಂಚಿನ ತೋಪ ನಿಕ್ಲೆ ಬಲೆ. ನಿಮ್ಮೂರು ಬಾಬಾ ಉಂಡು, ನಮ್ಮ ಬಾಬಾ. ಕುಯ್ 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 ಕುಯ್. ಮೂಲು ಕೆಲವರು ಎಂಚಿನ ಕಪ್ಪು ತೋಜುನು ಮಾರೆ. ನೆ ಮುರುಂಗೇಶಿ ಬೈತಲ್ ಮುರುಂಗೇಶಿ. ಒಂದು ವಿಸ್ಮಯ ಒಂದುವೆ ಮುರಣಿ ನಿಕ್ಲೆ ತೂಪಾಯಿನಿ ಬಾರ್ಲಾಯ್ಕದ ದೈ ಇತ್ತನ ಇಟ್ಟು ದೈಟ್ ಇಡೀ ಗೆಲ್ಲು ಸಮೇತ ಇಲ್ಲಿ ಇಲ್ಲಿ ತುಂಡು ಸಮೇತ ಕಟ್ಟಾತನು. ದಾತ ನಿಂಜಿನ ವಿಸ್ಮಯ ಅಂದ್ ಗೊತ್ತಿಜ್ಜಿ. ಪಕ್ಕಿ ತಿಂತಿನ ತೀರಲ್ಲ ಕೊಂತೆರ ದಾದ ಅಂದ್ ಗೊತ್ತಿಜ್ಜಿ. ತುಕ ಇತ್ತೆ ಸಂಶೋಧನೆ ಆವೊಂದುಂಡು ತುಕ. ಇಡೀ ವ್ಲಾಗ್ನ ಎಂಡ್ ಮಂತೊಂದುಲ್ಲೆ. ನನ್ನ ನೆಕ್ಸ್ಟ್ ಎಡೆಡೆ ವ್ಲಾಗ್ ದೊಟ್ಟಿಗೆ ನಿಕ್ಲೆಗ್ ತಿಕ್ಕ. ದಯ ಮಂತದ ಏನಾತು ಮಾತೆರ್ಗ್ಲ ಶೇರ್ ಮನ್ಪುಲೆ. ಸೊಲ್ಮೆಲು.